ನಾವಿಂದು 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 ನಾವಿಂದು.
ದೇಶಕ್ಕಾಗಿ ಬಾಳ. ಜೈ ಜೈ ಭಾರತ್ ಮಾತಾ.
ನಾವೆಲ್ಲ ಒಂದು.
ಇದು.
ಭಾರತ್ ಮಾತಾ.
ಉಗ್ರರನ್ನು ಓಡಿಸಿ, ಉಗ್ರರನ್ನು ಓಡಿಸಿ.
ಭಾರತ್ ಮಾತಾ. ತೊಲಗಿಸಿ.
ಉಗ್ರರನ್ನು ತೊಲಗಿಸಿ.
ಭಾರತ್ ಮಾತಾ. ತೊಲಗಿಸಿ ತೊಲಗಿಸಿ.
बोलो भारत माता की ಬಾಂಬಿಡಿ ಬಾಂಬಿಡಿ ಭಾರತ್ ಮಾತಾ ಕಿ.
ನುಗ್ಗಿರಿ ನುಗ್ಗಿರಿ
ಪಾಕಿಸ್ತಾನ ನುಗ್ಗಿರಿ.
ನುಗ್ಗಿರಿ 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 ನುಗ್ಗಿರಿ.
ಪಾಕಿಸ್ತಾನ ನುಗ್ಗಿರಿ. ಪಾಕಿಸ್ತಾನ ನುಗ್ಗಿರಿ.
ಬೋಲೋ ಭಾರತ್ ಮಾತಾ ಕಿ.
बोलो भारत माता की. बोलो भारत माता की. ಕೆಣಕದಿರಿ ಕೆಣಕದಿರಿ.
ಹಿಂದೂಗಳನ್ನು ಕೆಣಕದಿರಿ.
ಕೆಣಕದಿರಿ ಕೆಣಕದಿರಿ.
ಹಿಂದೂಗಳನ್ನು ಕೆಣಕದಿರಿ.
ಸನಾತನ ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
बोलो भारत माता की. बोलो भारत माता की. बोलो भारत माता की. ನಾವಲ್ಲ ಹಿಂದೂ, ನಾವಲ್ಲ ಹಿಂದೂ. ಬಾ ಹಿಂದೂ, ಬಾ ಹಿಂದೂ. ಕೆಣಕದಿರಿ ಕೆಣಕದಿರಿ. बोलो भारत माता की. बोलो भारत माता की. बोलो भारत माता की. बोलो भारत माता की. ಬಾ ಹಿಂದೂ ಬಾ ಹಿಂದೂ ಬಾ ಹಿಂದೂ ಬಾ ಹಿಂದೂ. ಕೆಣಕದಿರಿ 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 ಕೆಣಕದಿರಿ. ತೊಲಗಿಸಿ ತೊಲಗಿಸಿ. ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹೊಡೆದ ಥರ್ಡ್ ಕ್ಲಾಸ್ ಜಿಹಾದಿಗಳಿಗೆ, ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹೊಡೆದ ಥರ್ಡ್ ಕ್ಲಾಸ್ ಜಿಹಾದಿಗಳಿಗೆ ತೊಲಗಲಪ್ಪ ತೊಲಗಲಿ. बोलो भारत माता की. बोलो भारत माता की. ಓಡಿಸಿ ಓಡಿಸಿ, ಉಗ್ರರನ್ನು ಓಡಿಸಿ.
ಹಲೋ ಹಲೋ ಅಖಂಡ ಹಿಂದೂ ರಾಷ್ಟ್ರಕ್ಕೆ, ಅಖಂಡ ಹಿಂದೂ ರಾಷ್ಟ್ರಕ್ಕೆ. ಆತ್ಮೀಯ ಹಿಂದೂ ಕಾರ್ಯಕರ್ತ ಬಂಧುಗಳೇ, ವಿಶೇಷವಾಗಿ ಇವತ್ತು ಕಳಸದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಂತ ವಿಚಾರ ಇಡೀ ರಾಷ್ಟ್ರಕ್ಕೆ ತಿಳಿದಂತ ವಿಚಾರ ಆಗಿದೆ. ಕೆಟ್ಟ ಜಿಹಾದಿಗಳ ಕೆಟ್ಟ ತೀರ್ಮಾನಕ್ಕೆ ಸಾಕಷ್ಟು ಹಿಂದೂ ಬಾಂಧವರು ಬಲಿಯಾಗಿದ್ದಾರೆ. ಅದನ್ನು ಖಂಡಿಸಿ ಇವತ್ತು ಕಳಸ ಭಾಗದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ಈ ಅಂಗವಾಗಿ ಇವತ್ತು ಇಲ್ಲಿ ಪುಷ್ಪಾರ್ಚನೆಯನ್ನ ಮಾಡಿ ಮಡಿದಂತ ನಮ್ಮ ನಾಡಿನ ಜನತೆಗೆ ಪುಷ್ಪಾರ್ಚನೆಯನ್ನ ಮಾಡಿ ಮೌನಾಚರಣೆಯನ್ನ ಮಾಡ್ಬೇಕಂತ ಮೊದಲಿಗೆ ಕೇಳ್ಕೊಳ್ತಾ ಇದ್ದೇನೆ.
ಅಣ್ಣ, ಎಲ್ಲರೂ ಬನ್ನಿ.
ಭಾರತ್ ಮಾತಾ ಕಿ.
ಎಲ್ಲರೂ ಒಂದು ನಿಮಿಷಗಳ ಕಾಲ. ಭಾರತ ಕಿ.
ಈ ದೇಶದಲ್ಲಿ ಕರಾಳ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಭಾರತದ ಸರ್ಕಾರ ಕಾಶ್ಮೀರಕ್ಕೆ ಕೊಟ್ಟಿದ್ದಂತ ವಿಶೇಷ ಸ್ಥಾನಮಾನವನ್ನ ರದ್ದು ಮಾಡಿ ಕಾಶ್ಮೀರವನ್ನು ಕೂಡ ಭಾರತದ ಉಳಿದ ರಾಜ್ಯಗಳಂತೆ ಸರಿಸಮಾನವಾಗಿ ಘೋಷಣೆ ಮಾಡಿತು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗಿನ ಕಳೆದ ಐದು ವರ್ಷಗಳ ಕಾಲ ಕಣಿವೆ ರಾಜ್ಯ ಅತ್ಯಂತ ಶಾಂತವಾಗಿತ್ತು, ಅತ್ಯಂತ ಶಾಂತವಾಗಿತ್ತು. ಯಾವಾಗ ಅನೇಕ ಸಂದರ್ಭಗಳಲ್ಲಿ ನಾವು ಕೋರ್ಟ್ ಹೇಳುವಂತ ನಿರ್ಣಯಗಳು ತುಂಬಾ ಸಾಂದರ್ಭಿಕ, ಸಕಾಲಿಕ ಅಂತ ಭಾವಿಸಿದ್ರೂ ಕೂಡ ಕೆಲವು ಸರ್ತಿ ತಪ್ಪು ನಿರ್ಣಯವನ್ನು ಕೂಡ ಕೋರ್ಟ್ ಮಾಡಿದಂತ ಹಿನ್ನೆಲೆಯಲ್ಲಿ ಚುನಾವಣೆಯನ್ನು ನಡೆಸುವುದಕ್ಕೆ ಕಾಶ್ಮೀರ ಪಕ್ವ ಆಗಿರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಚುನಾವಣೆಯನ್ನ ಮಾಡಿ ಎನ್ನುವಂತ ನಿರ್ದೇಶನವನ್ನ ಕೊಡುತ್ತು. ಕಾಶ್ಮೀರದಲ್ಲಿ ಚುನಾವಣೆ ನಡೀತು. ಚುನಾವಣೆ ನಡೆದ ನಂತರ ಅಲ್ಲಿ ಒಂದು ಚುನಾಯಿತ ಸರ್ಕಾರ ಬಂತು. ಚುನಾಯಿತ ಸರ್ಕಾರ ಬಂದ ನಂತರದಲ್ಲಿ ಕಣಿವೆ ರಾಜ್ಯದಲ್ಲಿ ಶಾಂತ ಸ್ಥಿತಿ ನೆಲೆಸುತ್ತೆ ಎನ್ನುವಂತ ಆಶಾವಾದವನ್ನ ಈ ದೇಶದ ಸಮಸ್ತ ಜನತೆ ಭರವಸೆಯನ್ನ ಇಡ್ತು. ಆದ್ರೆ ಏನಾಯ್ತು? ಅಲ್ಲಿರ್ತಕ್ಕಂಥ ಸರ್ಕಾರವೂ ಕೂಡ ಒಂದು ಕಡೆಯಿಂದ ಕೇಂದ್ರ ಸರ್ಕಾರದ ಜೊತೆ ರಾಜಿ ಮನೋಭಾವವನ್ನ, ಹೊಂದಾಣಿಕೆ ಮನೋಭಾವವನ್ನ ಪ್ರದರ್ಶನ ಮಾಡ್ತಾ, ಮತ್ತೊಂದು ಕಡೆ ಅಲ್ಲಿಯ ಭಯೋತ್ಪಾದಕರಿಗೆ ಕುಮ್ಮಕ್ಕನ್ನ, ಪ್ರೇರಣೆಯನ್ನ, ಪ್ರೇರೇಪಣೆಯನ್ನ ಕೊಟ್ಟು ಆ ಮೂಲಕ ಭಯೋತ್ಪಾದನೆಯನ್ನ ಹೆಚ್ಚಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ದುರ್ದೈವ ಮತ್ತು ವಿಷಾದನೀಯ. ಕಳೆದ ಐದು ವರ್ಷಗಳ ಕೇಂದ್ರಾಡಳಿತದಂತ ಸಂದರ್ಭದಲ್ಲಿ ದಾಲ್ ಸರೋವರದಲ್ಲಿ ದೋಣಿ ವಿಹಾರ ಅತ್ಯಂತ ಚ- ಅತ್ಯಂತ ವ್ಯವಸ್ಥಿತವಾಗಿ, ಅತ್ಯಂತ ಸಡಗರ ಸಂಭ್ರಮದಿಂದ ನಡೀತಾ ಇತ್ತು. ದೇಶ ವಿದೇಶದ ಪ್ರವಾಸಿಗರು ಬಂದು ಕಾಶ್ಮೀರ ರಾಜ್ಯದ ಆ ನೈಸರ್ಗಿಕ ಸಂಪತ್ತನ್ನ ಸವಿದು ಹೋಗ್ತಾ ಇದ್ರು. ಇವತ್ತು ಕೂಡ ಅದೇ ಕಾಶ್ಮೀರದಲ್ಲಿ ಆ ಒಂದು ಮಾಡುವುದಕ್ಕೆ ಉದ್ದೇಶದಿಂದ ದೇಶದ ಬೇರೆ ಬೇರೆ ಭಾಗದಿಂದ ಹಾಗೂ ವಿದೇಶದ ಬೇರೆ ಬೇರೆ ಭಾಗಗಳಿಂದ ಕಾಶ್ಮೀರಕ್ಕೆ ಬಂದು ಆ ಒಂದು ರಜಾ ದಿನಗಳನ್ನ, ಆ ಒಂದು ಅವರ ಒಂದು ರಜಾ ದಿನಗಳ ಸಂಭ್ರಮವನ್ನು ಆಚರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜವರಾಯ ಈ ರೀತಿಯಾಗಿ ಅವರ ಮೇಲೆ ಎರಗಿ ಭಯೋತ್ಪಾದಕ ಹಂದಿಗಳು ಈ ರೀತಿಯಾಗಿ ಅವರ ಮೇಲೆ ಆಕ್ರಮಣ ಮಾಡಿ ಅವರನ್ನ ಸಾಯಿಸಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ, ಅತ್ಯಂತ ಹೇಯ ಮತ್ತು ಅತ್ಯಂತ ಬರ್ಬರ. ಇದನ್ನ ಈ ದೇಶವಾಸಿಗಳು ಅತ್ಯಂತ ಉಗ್ರವಾಗಿ ವಿರೋಧಿಸ್ತಾ ಇದ್ದಾರೆ ಮತ್ತು ಅವರೆಲ್ಲರಿಗೂ ಕೂಡ ಶ್ರದ್ಧಾಂಜಲಿಯನ್ನ, ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಈ ಸಂದರ್ಭದಲ್ಲಿ ಅರ್ಪಣೆ ಮಾಡ್ತಾ ಇದ್ದೇವೆ. ಯಾವ ನಮ್ಮ ಪಕ್ಕದ ಶಿವಮೊಗ್ಗದ ಮಂಜುನಾಥ್ ರಾವ್ ಇರ್ಬೋದು ಅಥವಾ ಹಾವೇರಿಯ ಭರತ್ ಭೂಷಣ್ ಇರ್ಬೋದು, ಅವರೆಲ್ಲರೂ ಕೂಡ ಯಾವ ನಿರೀಕ್ಷೆ ಮಾಡದೇ ಇರ್ತಕ್ಕಂಥ ಜವರಾಯ ಈ ರೀತಿ ಬಂದು ಎರಗ್ತಾನೆ ಅಂತ ಹೇಳ್ಕೊಂಡು ಹೇಳಿ ಅನ್ಕೊಂಡಿಲ್ದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಜವರಾಯ ಈ ರೀತಿಯಾಗಿ ಭಯೋತ್ಪಾದಕರ ರೂಪದಲ್ಲಿ, ಭಯೋತ್ಪಾದಕ ಪಿಪಾಸುಗಳ ರೂಪದಲ್ಲಿ ಬಂದು ಅವರನ್ನ ಕೊಲೆ ಮಾಡಿ ಈ ಅದರ ಜೊತೆಯಲ್ಲಿ ಇಪ್ಪತ್ತೇಳು ಜನ ಅಮಾಯಕರನ್ನ ಬಲಿ ತೆಗೆದುಕೊಂಡಿರ್ತಕ್ಕಂಥದ್ದು ಅತ್ಯಂತ ದುರ್ದೈವ ಮತ್ತು ಅತ್ಯಂತ ಹೇಯ. ಇಲ್ಲಿ ನಾವು ಇನ್ನೊಂದು ವಿಚಾರವನ್ನ ಯೋಚನೆ ಮಾಡಬೇಕಾಗ್ತದೆ ಬಂಧುಗಳೇ. ಭಯೋತ್ಪಾದಕರು ಕೊಲೆ ಮಾಡಿರ್ತಕ್ಕಂಥದ್ದು ಯಾರೋ ಸಿಕ್ಕಿದವರೆಲ್ಲರನ್ನೂ ಕೂಡ ಅಲ್ಲ, ಯಾವುದೋ ಒಬ್ಬ ಜಾತಿಯವನನ್ನಲ್ಲ, ಯಾವುದೋ ಒಂದು ಸಮುದಾಯದವನನ್ನು ಕೂಡ ಅಲ್ಲ. ನಿರ್ದಿಷ್ಟವಾಗಿ ನಿನ್ನ ಜಾತಿ ಯಾವುದು ಅಂತ ಕೇಳಲಿಲ್ಲ, ನೀನು ಹಿಂದೂನ ಅಲ್ವಾ, ಎರಡೇ ಅಲ್ಲಿರ್ತಕ್ಕಂಥ ಪ್ರಶ್ನೆ. ನೀನು ಹಿಂದೂ ಅಂತ ಆದ್ರೆ ನೀನು ಕಾಫಿರ, ನೀನು ಕಾಫಿರ, ನೀನು ಕೊಲೆ ಆಗುವುದಕ್ಕೆ ಅರ್ಹ ಅನ್ನುವಂತ ರೀತಿಯಲ್ಲಿ ಯಾವ ಭಯೋತ್ಪಾದಕರು ಅವರನ್ನ ಹುಡುಕಿ ಹುಡುಕಿ ಹಿಂದೂಗಳನ್ನ ಕೊಲೆ ಮಾಡಿದ್ರು. ಇದು ಈ ಸಂದರ್ಭದಲ್ಲಿ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕು. ಅನೇಕ ರಾಜ್ಯ ಸರ್ಕಾರಗಳು ವಿಶೇಷವಾಗಿರ್ತಕ್ಕಂಥ ಒಂದು ಮಾನ್ಯತೆ ಇರ್ಬೋದು, ವಿಶೇಷವಾಗಿರ್ತಕ್ಕಂಥ ಅವರಿಗೆ ಅನುದಾನವನ್ನು ಕೊಡ್ತಕ್ಕಂಥದ್ದು ಇರ್ಬೋದು, ಮುಸಲ್ಮಾನ್ ಸಮುದಾಯವನ್ನು ತುಷ್ಟೀಕರಿಸುವುದರ ಮೂಲಕ ಅವರ ಚುನಾವಣಾ ರಾಜಕಾರಣ ಅಥವಾ ವೋಟ್ ಬ್ಯಾಂಕ್ ಅನ್ನ ಗಟ್ಟಿ ಮಾಡ್ಕೊಳ್ತಕ್ಕಂಥ ಈ ರಾಜಕಾರಣಿಗಳು ಕೂಡ ಇವತ್ತು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ನಿಮ್ಮನ್ನ ಯಾವ ಕಾರಣಕ್ಕೂ ಕೂಡ ನೀವು ಮುಸಲ್ಮಾನ್ ತುಷ್ಟೀಕರಣ ಮಾಡಿದ ತಕ್ಷಣ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಯಾವುದೋ ಆ ಅವರ ಒಂದು ಫೇವರ್ ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಮ್ಮ ಮೇಲೆ ಅನುಕಂಪ ಖಂಡಿತ ಕೊಡುವುದಿಲ್ಲ ಅವರು. ಸಿದ್ದರಾಮಯ್ಯನವರೇ, ಈ ರಾಜ್ಯದಲ್ಲಿ ನೀವು ವಿಶೇಷವಾಗಿರ್ತಕ್ಕಂಥ ಅನುದಾನವನ್ನ ಕೊಟ್ರಿ. ಈ ರಾಜ್ಯದಲ್ಲಿ ಮುಸಲ್ಮಾನರಿಗೆ ಐದು ಪರ್ಸೆಂಟ್ ಕಾಂಟ್ರಾಕ್ಟ್ ನಲ್ಲಿ ಮೀಸಲನ್ನ ಕೊಡ್ತಾ ಇದ್ದೀರಿ. ಇವ್ಯಾವ ಮಾಡಿದ್ರು ಕೂಡ ಕಾಶ್ಮೀರಕ್ಕೆ ಹೋದ್ರೆ ನಡೆಯೋದಿಲ್ಲ. ಒಂದು ವೇಳೆ ಸಿದ್ದರಾಮಯ್ಯನವರೇ ಕಾಶ್ಮೀರಕ್ಕೆ ನೀವು ಹೋದ್ರೆ, ಅಥವಾ ಡಿ ಕೆ ಶಿವಕುಮಾರ್ ಅವರೇ ನೀವು ಹೋದ್ರೆ, ಅಥವಾ ಜಮೀರ್ ಅಹಮದ್ ಅವರೇ ನೀವು ಹೋದ್ರೆ, ನೀವು ಮೂರು ಜನ ಹೋಗಿದ್ರಲ್ಲಿ ಕೇವಲ ಜಮೀರ್ ಅಹಮದ್ ಮಾತ್ರ ವಾಪಸ್ ಬರ್ತಾರೆ. ಸಿದ್ದರಾಮಯ್ಯ, ಶಿವಕುಮಾರ್ ವಾಪಸ್ ಬರುವುದಿಲ್ಲ. ಇದನ್ನ ನಾವು ಗಂಭೀರವಾಗಿ ತಿಳ್ಕೊಳ್ಬೇಕು, ಗಂಭೀರವಾಗಿ ಯೋಚನೆ ಮಾಡಬೇಕು. ಯಾವ ಅನುಕಂಪವೂ ಕೂಡ ನಿಮ್ಮ ಮೇಲೆ ಸಿಕ್ಕುವುದಿಲ್ಲ. ನೀವು ಯಾವುದೇ ಅನುದಾನ ಕೊಟ್ಟರು ಕೂಡ ಯಾವುದೋ ಮೂರು ಕಾಸಿಗೆ ಕವಡೆ ಕಿಮ್ಮತ್ತಿಲ್ಲದೆ ಇರ್ತಕ್ಕಂಥ ಅನುದಾನ ಅದು. ನೀವು ಎಲ್ಲಿಯವರೆಗೆ ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲರನ್ನೂ ಕೂಡ ಒಂದೇ ಸಮಾನವಾಗಿ ನೋಡ್ತೀರೋ ಇಲ್ವಾ, ಅಲ್ಲಿಯವರೆಗೆ ನಿಮಗೆ ಉಳಿಗಾಲ ಇಲ್ಲ. ಅಷ್ಟೇ ಅಲ್ಲ, ನೀವು ಬಹುಸಂಖ್ಯಾತ ಹಿಂದೂಗಳ ಹಿತವನ್ನ ರಕ್ಷಣೆ ಮಾಡಲಿಲ್ಲ ಅಂತ ಆದ್ರೆ ನಿಮ್ಮ ಉಳಿಗಾಲವೂ ಇಲ್ಲ ಅನ್ನುವಂತ ರೀತಿಯ ಒಂದು ಸಂದೇಶವನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಅಷ್ಟೇ ಅಲ್ಲ, ಬಹಳ ದೊಡ್ಡ ನರಮೇಧ ನಡೀತಲ್ವಾ, ಇಡೀ ದೇಶ ಕಣ್ಣೀರ್ ಹಾಕ್ತಲ್ವಾ. ಕಳೆದ ಎರಡು ದಿವಸದಿಂದ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ದುಃಖದ ಸಂದರ್ಭವನ್ನ ನಾವು ಎದುರಿಸಿದಲ್ವಾ. ಇವತ್ತು ಒಂದ್ ವೇಳೆ ಟಿವಿಯಿಂದ ಹಾಕಿ ನೋಡಿದ್ದಾದ್ರೆ ಇವತ್ತು ಎಷ್ಟು ಜನ ತಾಯಂದ್ರು, ಎಷ್ಟು ಜನ ಮಕ್ಕಳು ಇವತ್ತು ಅತ್ತಿರಬಹುದು ಟಿವಿನಲ್ಲಿ ಆ ದೃಶ್ಯವನ್ನು ನೋಡಿ. ಆದ್ರೆ ಎಲ್ಲ ಒಂದು ರಸ್ತೆಯಲ್ಲಿ ಫುಟ್ಪಾತ್ ನಲ್ಲಿ ಹೋಗುವಂತ ಒಂದು ಮಗು ಬಿದ್ರೆ ನಾವು ಅಯ್ಯೋದರೆ ಮಗು ಬಿತ್ತಲ್ಲ ಅಂತ ಹೇಳ್ಕೊಂಡು ಹೇಳಿ ಬಂದು ಎತ್ತಿ ನಿಲ್ಲಿಸ್ತೇವೆ. ಆದ್ರೆ ಆ ಭಯೋತ್ಪಾದಕರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ದಯೆಯೂ ಇಲ್ಲ, ದಾಕ್ಷಿಣ್ಯವೂ ಇಲ್ಲದೆ ಅಂತ ರೀತಿನಲ್ಲಿ ನನಗೆ ಮೂರು ವರ್ಷದ ಚಿಕ್ಕ ಮಗು ಇದೆ, ದಯಮಾಡಿ ನನಗೆ ಏನೋ ಮಾಡಬೇಡಿ ಅಂತ ಹೇಳ್ಕೊಂಡು ಹೇಳಿ ಅಷ್ಟೆಲ್ಲ ಕೋಗರ್ದ್ರು ಕೂಡ ಕೇಳದೇನೆ, ನೀನು ಹಿಂದೂ, ನೀನು ಹಿಂದೂ, ನೀನು ಕೊಲೆ ಆಗೋದಕ್ಕೆ ಮಾತ್ರ ಅರ್ಹ ಅನ್ನುವಂತ ರೀತಿನಲ್ಲಿ ಅವರನ್ನು ಕೊಲೆ ಮಾಡಿದ್ರಲ್ವಾ ಭರತ್ ಭೂಷಣ್. ನಾವು ಇದನ್ನ ನೆನಪಿಡ್ಬೇಕಲ್ವಾ? ಇದಕ್ಕೆ ಸರಿಯಾಗಿರ್ತಕ್ಕಂಥ ಪ್ರತೀಕಾರ ಆಗಬೇಕಲ್ವಾ? ಬಂಧುಗಳೇ, ಯಾವ ಕೊಲೆಯಾದಂತ ಸಂದರ್ಭದಲ್ಲಿ ನನ್ನನ್ನೂ ಕೊಲೆ ಮಾಡಿ ಅಂತ ಹೇಳ್ಕೊಂಡು ಹೇಳಿ ಆ ಪತ್ನಿ ಗೋಗರ್ದಾಗ ನಿನ್ನನ್ನು ಕೊಲೆ ಮಾಡೋದಿಲ್ಲ, ನಿನ್ನ ರಾಷ್ಟ್ರದ ಪ್ರಧಾನಮಂತ್ರಿ ಮೋದಿಗೆ ಹೋಗಿ ಹೇಳು ಅಂತ ಹೇಳ್ಕೊಂಡು ಹೇಳಿ ಹೇಳಿದ್ರಲ್ವಾ? ನಾವು ಉತ್ತರವನ್ನ ಕೊಡಬೇಕು ಬಂಧುಗಳೇ. ಯಾರು ಜಿಹಾದಿ ಪಾಪಿಗಳು, ಜಿಹಾದಿ ಹಂದಿಗಳಿದಾರೋ ಅವರಿಗೆ ಉತ್ತರವನ್ನ ಕೊಡಬೇಕು. ಅವರಿಗೆ ಈ ಸಂದರ್ಭದಲ್ಲಿ ಉತ್ತರವನ್ನ ಕೊಡಬೇಕು. ಯಾವ ಜಿಹಾದಿ ಇರ್ತಾನೆ ಅವನ ಮನೆಗೆ ಬೆಂಕಿ ಹಾಕಬೇಕು, ಅವನ ಮನೆಗೆ ಬೆಂಕಿ ಹಚ್ಚಬೇಕು. ಅಲ್ಲಿರ್ತಕ್ಕಂಥ ಅವನ ಅಣ್ಣ ತಮ್ಮಂದಿರು ಇರ್ಬೋದು, ಅಕ್ಕ ತಂಗಿಯರು ಇರ್ಬೋದು, ತಂದೆ ತಾಯಿ ಇರ್ಬೋದು, ಅವರು ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಸನ್ನಿವೇಶವನ್ನು ಎದುರಿಸಬೇಕು, ಇದೇ ರೀತಿಯಾಗಿರ್ತಕ್ಕಂಥ ಸನ್ನಿವೇಶವನ್ನು ಎದುರಿಸಬೇಕು. ಅವರು ಒಂದು ವೇಳೆ ಪ್ರಶ್ನೆ ಮಾಡಿದ್ದೆ ಆದ್ರೆ, ಅವರು ಒಂದ್ ವೇಳೆ ಪ್ರಶ್ನೆ ಮಾಡಿದ್ದೆ ಆದ್ರೆ ಯಾಕೆ ಹೀಗೆ ಮಾಡ್ತಾ ಇದೀಯ ಅಂತ ಪ್ರಶ್ನೆ ಮಾಡಿದ್ದಾದ್ರೆ, ಹೋಗು ನಿನ್ನ ಮಗನನ್ನ ಕೇಳು, ಹೋಗು ನಿನ್ನ ಮಗನನ್ನ ಕೇಳು, ಯಾಕೆ ಹೀಗೆ ಮಾಡಿದ್ವಿ ಅನ್ನುವಂಥದ್ದಕ್ಕೆ ಹೋಗು ನಿನ್ನ ಮಗನನ್ನ ಕೇಳು ಅನ್ನುವಂಥ ಉತ್ತರವನ್ನ ನಾವು ಹೇಳಬೇಕಾದಂತ ಸಂದರ್ಭ ಬಂದಿದೆ. ಜಾಳಿಗೆ ಟೋಪಿಯನ್ನ ಹಾಕೊಂಡು ಈ ದೇಶದ ವಿರುದ್ಧ ಈ ದೇಶದ ವಿರುದ್ಧ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಇಲ್ಲಿನ ಸೋಗಲಾಡಿ ಮುಸಲ್ಮಾನರೇ, ಸೋಗಲಾಡಿ ಮುಸಲ್ಮಾನರೇ, ಒಂದು ವೇಳೆ ಇಂಥ ದೊಡ್ಡದಾಗಿರ್ತಕ್ಕಂಥ ಘಟನೆ ಈ ದೇಶದಲ್ಲಿ ನಡೆದಿದೆಯಲ್ಲ, ಒಬ್ಬರಾದ್ರೂ ಒಂದು ಖಂಡನೆಯನ್ನ ಮಾಡಿದ್ರ? ಒಬ್ಬರಿಗಾದ್ರೂ ಇದನ್ನ ಒಂದು ಸ್ವಲ್ಪ ವಿರೋಧ ಮಾಡಬೇಕು, ಇದ್ರ ಬಗ್ಗೆ ವಿಷಾದ ಹೇಳಬೇಕು ಅನ್ನುವಂತ ಭಾವನೆ ಬಂತ ನಿಮಗೆ? ನಮಗೆ ಮುಸಲ್ಮಾನ್ ಸಮುದಾಯದ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ದ್ವೇಷ ಖಂಡಿತವಾಗಿಯೂ ಕೂಡ ಇಲ್ಲ. ಆದ್ರೆ ನಿಮ್ಮ ವರ್ತನೆಯ ಬಗ್ಗೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ವಿರೋಧವೂ ಇದೆ, ದ್ವೇಷನೂ ಕೂಡ ಇದೆ. ಇವತ್ತು ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ.
ಮಾತನಾಡಿದಂತಹ ಗೊರಸ್ಕೊಡಿಗೆ ರಮೇಶಣ್ಣ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ, ಈಗ ಮುಖಂಡರಾದಂತಹ ದೀಪಕ್ ದೊಡ್ಡಯ್ಯವರು ಒಂದೆರಡು ಮಾತನಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ ಬಂಧುಗಳೇ. ಬಹುಶಃ ಭಾರತ ದೇಶದಲ್ಲಿ ಮೊನ್ನೆ ಒಂದು ಕರಾಳ ದಿನ ಅಂತ ನಾವು ಗ್ರಹಿಸಿದ್ದೀವಿ, ಕಣ್ಣೀರು ಹಾಕಿದ್ದೀವಿ. ಇಡೀ ದೇಶದ ಜನ ದುಃಖ ತಪ್ತರಾದ್ರು. ಕಾರಣ ಏನು ಅಂತ ಹೇಳಿದ್ರೆ, ಪ್ರವಾಸಿಗರನ್ನ ಗುಂಡಿಕ್ಕಿ ಮೃಗಗಳಂತೆ ಕೊಂದ್ರು. ಪ್ರವಾಸಿಗರನ್ನ ಗುಂಡಿಕ್ಕಿ ಮೃಗಗಳಂತೆ ಕೊಂದ್ರಲ್ಲ, ಆ ನೋವಿಂದ ಜನ ಹೊರಗ್ ಬರ್ಲಿಕ್ಕೆ ಆಗಿಲ್ಲ. ಬಂಧುಗಳೇ, ಇದಕ್ಕೆ ಕಾರಣ ಏನು ಒಂಚೂರು ಒಂದ್ ನೋಡೋಣ. ಏನ್ ಕಾರಣ? ನಮಗೆ ಬ್ರಿಟಿಷ್ನವರು ಆಳ್ತಾ ಇದ್ರು, ಸ್ವತಂತ್ರ ಬಂತು. ಸ್ವತಂತ್ರ ಬಂದಾಗ ಇಂಡಿಯಾ ಬೇರೆ ಪಾಕಿಸ್ತಾನ ಬೇರೆ ಅಂತ ದೇಶವನ್ನ ಒಡೆದ್ರು. ಮುಸ್ಲಿಮರೆಲ್ಲ ಪಾಕಿಸ್ತಾನದಲ್ಲಿರ್ಬೇಕು, ಹಿಂದೂಗಳು ಮಾತ್ರ ಇಂಡಿಯಾದಲ್ಲಿರ್ಬೇಕು ಅನ್ನುವಂಥ ನಿರ್ಧಾರ ಆಯ್ತು. ಆದ್ರೆ ಅಲ್ಲಿದ್ದ ಹಿಂದೂಗಳನ್ನೆಲ್ಲ ಹೊಡೆದು ಕೊಂದು ಆಚೆ ಕಳಿಸಿದ್ರು, ಹೊಟ್ಟಿದ್ರು. ನಾವು ಮಾತ್ರ ಯಾರನ್ನು ಆಚೆ ಕಳಿಸ್ಲಿಲ್ಲ. ಬದಲಾಗಿ ಅಲ್ಲಿಂದ ಬಂದಂತ ಒಂದಷ್ಟು ಜನ ಏನು ಕಾಶ್ಮೀರದ ಒಂದು ಕಡೆ ಸೆಟ್ಲ್ ಆದ್ರು. ಅವರು ಕಾಶ್ಮೀರದ ಒಂದ್ ಕಡೆ ಸೆಟ್ಲ್ ಆದವರು ಕಡೆಗೆ ಇದು ನಮ್ದೇ ಕಾಶ್ಮೀರ, ಕಾಶ್ಮೀರ ಪಿ ಓ ಕೆ ಅಂತ ಏನ್ ಕರಿತೀವಿ, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಪಾಕಿಸ್ತಾನದ ಒಂದು ಭಾಗ ಅಂತ ಹೇಳಿದ್ರು. ಇದು ದೊಡ್ಡ ಇಶ್ಯೂ ಆಯ್ತು, ವಿಶ್ವಸಂಸ್ಥೆಯಲ್ಲಿ ಪೆಂಡಿಂಗ್ ಉಳಿತು. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಆಗಿನ ಪ್ರಧಾನಮಂತ್ರಿ ನೆಹರೂರವರು ಇಡೀ ದೇಶದ ಎಲ್ಲೆಲ್ಲಿ ಸಂಸ್ಥಾನಗಳಿತ್ತು, ಸಾಮ್ರಾಜ್ಯಗಳಿತ್ತು, ಮನೆ ಒಡೆತನ ಇತ್ತು, ಅವುಗಳನ್ನೆಲ್ಲ ವಲ್ಲಭಾಯ್ ಪಟೇಲ್ ಅವರು ನಾನು ಸರಿ ಮಾಡ್ತೀನಿ ಅಂತೇಳಿ ಎದುರಿಸಿ ಭಯ ಹುಟ್ಟಿಸಿ ನೀವೆಲ್ಲ ಭಾರತದ ಪ್ರಜಾಪ್ರಭುತ್ವದಲ್ಲಿ ಸೇರ್ಬೇಕು ಅಂತೇಳಿ ಸೇರ್ಸಿದ್ರು. ಆದ್ರೆ ನೆಹರು ಮಾತ್ರ ಕಾಶ್ಮೀರವನ್ನ ನಾನ್ ಸೆಟ್ಲ್ ಮಾಡ್ತೀನಿ ಅಂತ ಇಟ್ಕೊಂಡವರು ಮಾಡ್ಲಿಲ್ಲ. ಬದಲಾಗೋದಕ್ಕೆ three seventy article special privilege ವಿಶೇಷ ಸ್ಥಾನಮಾನವನ್ನು ಕೊಟ್ರು. ಆ ಕಾರಣದಿಂದ ಪಿ ಒ ಕೆ ಅಲ್ಲಿಂದ ಭಯೋತ್ಪಾದನೆ ಸ್ಟಾರ್ಟ್ ಆಗಿದ್ದು ಮೊನ್ನೆ ತನಕ ಬಂದಿದೆ, ಮೊನ್ನೆ ತನಕ ಬಂದಿದೆ. ಅದ್ರ ಮಧ್ಯದಲ್ಲಿ ನರೇಂದ್ರ ಮೋದಿ ಅವರ ದಿಟ್ಟತನದಿಂದ, ಅಮಿತ್ ಶಾ ಅವರ ಚಾಣಾಕ್ಷತನದಿಂದ ತ್ರೀ ಸೆವೆಂಟಿ ತೆಗಿಬೇಕು ಅಂತ ಏನು ಮುಂಚೆ ಆಶ್ವಾಸನೆ ಕೊಟ್ಟಿದ್ವಿ, ಅದ್ರ ಪ್ರಕಾರ ತ್ರೀ ಸೆವೆಂಟಿನ ತೆಗೆದ್ರು. ಬಂಧುಗಳೇ, ತ್ರೀ ಸೆವೆಂಟಿ ತೆಗೆದಾಗ ಸುಮಾರು ಕಳೆದ ವರ್ಷ, ಒಂದ್ ವರ್ಷದ ಹಿಂದೆ ನಾನು ನನ್ನ ಹೆಂಡತಿ ಹೋಗಿದ್ವಿ, ನೋಡೋಣ ಹೇಗಿದೆ ಭಾರತದಲ್ಲಿ ಪಿ ಇದು ಜಮ್ಮು ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ತೆಗೆದ್ಮೇಲೆ ಏನಾಗಿದೆ ನೋಡಿ ಹೋದ್ವಿ. ಸುಮಾರು ಐದು ದಿನಗಳಿದ್ದು ಪ್ರವಾಸ ಮಾಡಿದ್ವಿ ನಾವು. ಪೆಹಲ್ಗಾಮ್ಗೂ ಹೋಗಿದ್ವಿ, ಪೆಹಲ್ಗಾಮ್ಗೂ ಹೋಗಿದ್ವಿ ನಾನು ನನ್ನ ಹೆಂಡತಿ. ಇಡೀ ಕಾಶ್ಮೀರ ಶಾಂತವಾಗಿತ್ತು. ಲಕ್ಷೋಪಲಕ್ಷ ಪ್ರವಾಸಿಗರು ಬಂದಿದ್ರು ಅಲ್ಲಿ. ಸಚಿನ್ ತೆಂಡೂಲ್ಕರ್ ಬಂದು ರಸ್ತೆನ ಮೆದುರುಗಡೆನೆ ರಸ್ತೆನಲ್ಲಿ ಮಕ್ಕಳನ್ನ ಸೇರಿಸ್ಕೊಂಡು ಕ್ರಿಕೆಟ್ ಆಡ್ತಾ ಇದ್ರು ಸಚಿನ್ ತೆಂಡೂಲ್ಕರ್. ಶಾಂತಿಯುತವಾಗಿದ್ದಂತ ಏನು ಮಿನಿ ಸ್ವಿಟ್ಜರ್ಲೆಂಡ್ ಅಂತೀವಿ, ಜನಸಮೂಹ ಆ ಪ್ರವಾಸಕ್ಕಾಗಿ ಹೋಗ್ತಾ ಇತ್ತು. ಏನು ಚುನಾವಣೆ ನಡೀತು ಜಮ್ಮು ಕಾಶ್ಮೀರದಲ್ಲಿ, ಒಮರ್ ಅಬ್ದುಲ್ಲಾ ನೇತೃತ್ವದ ಸರ್ಕಾರ ಬಂತು. ಆ ಸರ್ಕಾರ ರಣಹೇಡಿ ಸರ್ಕಾರ, ಅಲ್ಲಿಯ ಜನರಿಗೆ ರಕ್ಷಣೆ ಕೊಡಕ್ಕಾಗ್ತಾ ಇಲ್ಲ ಅಂದ್ರೆ ಎಂತ ಸರ್ಕಾರ ಮಾಡಿದೆ? ಬಂಧುಗಳೇ, ಪಾಕಿಸ್ತಾನಿ ಪ್ರೇರಿತ ಉಗ್ರಗಾಮಿಗಳು, ಜಿಹಾದಿಗಳು, ಏನೋ ಪೆಹಲ್ಗಾಮ್ ಒಂದು ಫೀಲ್ಡ್ ಅದು, ಜನ ಕುಟುಂಬಸ್ಥರು ಆಟ ಆಡ್ತಾ ಇರುವಾಗ, ತಿರುಗಾಡ್ತಾ ಇರುವಾಗ ತಾಯಿ ಎದುರುಗಡೆ ಮಗನನ್ನ ಕೊಲ್ಲುವಂಥದ್ದು ಸಹಿಸ್ಕೊಳಕ್ಕಾಗತ್ತಾ? ಹೆಂಡತಿ ಎದುರುಗಡೆ ಗಂಡನನ್ನ ಗುಂಡಿಕ್ಕಿ ಕೊಲ್ಲುವಂಥದ್ದು, ನೀನು ಹಿಂದೂನಾ, ನಿನ್ನನ್ನು ಕೊಲ್ತೀವಿ ಅಂತ ಕೊಲ್ತಾ ಇರುವಂಥದ್ದು ಬಹಳ ನಾಚಿಕೆಗೇಡಿನ ಇದು. ಪ್ಯಾಂಟ್ ಬಿಚ್ಚಿ ನೋಡಿಕೊಂಡು ಗುಂಡಾಕ್ತಾರೆ ಅಂದ್ರೆ ಎಲ್ಲಿದ್ದೀವಿ ನಾವು? ಭಾರತದಲ್ಲಿದ್ದೀವ? ಈ ಒಂದು ಘಟನೆಯನ್ನು ನಾವು ಸಹಿಸ್ಕೊಳ್ಳಿಕ್ ಸಾಧ್ಯನೇ ಇಲ್ಲ. ಆ ಜಿಹಾದಿಗಳಿಗೆ ಧಿಕ್ಕಾರ ಇರ್ಲಿ, ಆ ಉಗ್ರಗಾಮಿಗಳು ಒಟ್ಟು ಅಡಗಿಸ್ಬೇಕು. ಭಾರತ ಹಿಂದೂ ಹಿಂದೂ ರಾಷ್ಟ್ರ. ಹಿಂದೂ ಅನ್ನುವಂಥದ್ದು ಒಂದು ಧರ್ಮ ಅಲ್ಲ, ಜೀವನ ಕ್ರಮ ಅಂತ. ಹಿಂದೂ ಅಂದ್ರೆ it's A life, ಏನೋ ಇದು ಲೈಫ್ ಸ್ಟೈಲ್ ಅದು. ಏನು ಜೀವನ ಕ್ರಮ? ಬೇರೆಯವ್ರನ್ನ ಗೌರವಿಸು, ಎಲ್ಲರನ್ನೂ ಪ್ರೀತಿಸು ಅಂತ ಹೇಳ್ಕೊಟ್ಟಿರುವಂಥದ್ದು. ವಸುದೇವ ಕುಟುಂಬಕಂ ಅಂತ ಹೇಳುವಂಥದ್ದು. ಅಂತ ಹಿಂದೂಗಳನ್ನ ಕೊಲ್ಲುವಂತ ಉಗ್ರಗಾಮಿಗಳು ಅವರು ಅನುಭವಿಸ್ತಾರೆ, ಬಿಡಲ್ಲ. ಈಗಾಗ್ಲೇ ನರೇಂದ್ರ ಮೋದಿ ನೇತೃತ್ವದಲ್ಲಿ ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಸುಮಾರು ಏನ್ ಐದಾರು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಸಿಂಧು ನದಿ ನೀರನ್ನು ಕಟ್ ಮಾಡುವಂಥದ್ದು, ಎಂಬ ಭಾರತ ದೆಹಲಿಯಲ್ಲಿರುವ ಪಾಕಿಸ್ತಾನ ಎಂಬಸಿಯನ್ನ ಕ್ಲೋಸ್ ಮಾಡಿರುವಂತದ್ದು, ಪಾಕಿಸ್ತಾನದಲ್ಲಿರುವಂತಹ ಹಿಂದೂ ಎಂಬಸಿಯಿಂದ ವಾಪಸ್ ಕಳಿಸಿರುವಂತದ್ದು, ಬಹಳಷ್ಟು ಕ್ರಮಗಳಿಂದ ಪಾಕಿಸ್ತಾನ ಇನ್ನೇನು ಸ್ವಲ್ಪ ದಿನದಲ್ಲಿ ಬಿಕಾರಿ ಆಗುತ್ತೆ. ಬಂಧುಗಳು, ಇದನ್ನು ನಾವು ಉಗ್ರವಾಗಿ ಖಂಡಿಸ್ಬೇಕು. ಹಿಂದೂಗಳು ಒಂದೇ ನಾಳೆ ದೆಹಲಿನಲ್ಲಾಗುತ್ತೆ, ಬೆಂಗಳೂರಿನಲ್ಲಾಗುತ್ತೆ, ಬಾಂಗ್ಲಾದೇಶದಲ್ಲಿ ದಿನನಿತ್ಯ ನೋಡ್ತಾ ಇದ್ದೀವಿ ನಾವು ಏನಾಗ್ತಾ ಇದೆ ಅಂತೇಳಿ. ಅದು ಚಿಕ್ಕಮಗಳೂರು ಬರುತ್ತೆ, ಕಳಿಸ್ಕೊಳ್ಬೇಕು. ಈ ಉಗ್ರಗಾಮಿಗಳನ್ನು ಖಂಡಿಸ್ಬೇಕು. ನಾವೆಲ್ಲ ಒಂದು ಅನ್ನುವಂತ ಮನೋಭಾವನ್ನ ಉಟ್ಕೋಬೇಕು.
ನಾನು ಮಾತಾಡ್ಲಿಕ್ಕೆ ಬಹಳಷ್ಟು ವಿಷಯ ಇದೆ, ರಸ್ತೆ ನಿಂತಿದೆ, ನಾವೆಲ್ಲ ಬಂದಿದ್ದೇವೆ ಇಲ್ಲಿ ಬಂಧುಗಳೇ. ನಮ್ಮ ಸಹೋದರ ತೀರ್ಕೊಂಡಂಗೆ, ನಮ್ಮನೆ ಮಗು ತೀರ್ಕೊಂಡಂಗೆ ಅದು ಬಹಳ ದುಃಖದ ನೋವಿನ ಸಂಗತಿ. ಭಗವಂತ ಎಲ್ಲ ಮೃತರಾದವರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರು ಅಗಲುವಿಕೆಯನ್ನ ಸಹಿಸಿಕೊಳ್ಳುವಂತ ಶಕ್ತಿಯನ್ನ ಭಗವಂತ ಕೊಡ್ಲಿ, ನಾವೆಲ್ಲ ನಿಮ್ ಜೊತೆಲಿದೀವಿ ಅನ್ನುವಂತ ಮಾತನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಹಿಂದೂ ಮುಖಂಡರಾದಂತಹ ನಮ್ಮ ಕಳಸದಲ್ಲೂ ಕೂಡ ಈ ಜಿಹಾದಿಗೆ ಹುಟ್ಟಿದಂತ ಹಂದಿಗಳು ಸಾಕಷ್ಟು ಜನ ಇದ್ದಾರೆ. ಬೆಳಗ್ಗೆಯಿಂದ ಸಾಕಷ್ಟು ಜನದ ಸ್ಟೇಟಸ್ಗಳನ್ನು ನೋಡಿದಾಗ ಭಾರಿ ಜನ ತುಂಬಾ ಸಂತೋಷ ಪಟ್ಟಂತ ಜಿಹಾದಿಗಳು ನಮ್ಮಲ್ಲೂ ಇದ್ದಾರೆ ಅಂತ ಗೊತ್ತಾಗಿದೆ. ನಾವೇನಂದ್ರೆ ನಮ್ಮ ಪಕ್ಕದಲ್ಲಿರೋರು ತುಂಬಾ ಒಳ್ಳೆಯವರು ಇದ್ದೀವಿ ಅಂತ ಅನ್ಕೊಂಡಿದೀವಿ. ಆದ್ರೆ ಇಲ್ಲೇ ಅಕ್ಕಪಕ್ಕ ಇರೋರು ಸಾಕಷ್ಟು ಜನ ಸ್ಟೇಟಸ್ ಅಲ್ಲಿ ಏನೆಲ್ಲ ಹಾಕೊಂಡಿದ್ದಾರೆ, ಅದನ್ನ ಇಲಾಖೆಗಳು ಕೂಡ ಗಂಭೀರವಾಗಿ ತಗೊಳ್ಬೇಕು. ಯಾಕಂದ್ರೆ ಇಲ್ಲೇ ಈ ಮುಂದಿನ ದಿನಗಳಲ್ಲಿ ಇಲ್ಲೇ ಹೀಗಾಗ್ತಾ ಹೋದ್ರೆ ನಾವ್ ಎಲ್ಲೋ ಬೆರಳು ತೋರಿಸ್ತಾ ಕೂತಿದ್ದೀವಿ ಮನೆಯಲ್ಲಿ ಭದ್ರವಾಗಿ, ಆದ್ರೆ ಇಲ್ಲಿ ಕೂಡ ಇದೇ ನಡೀತಾ ಇದೆ. ಹಾಗಾಗಿ ಇದನ್ನ ನಾವು ಸ್ವಲ್ಪ ಗಂಭೀರವಾಗಿ ಆಲೋಚನೆ ಮಾಡ್ಬೇಕು ಅಂತ ಹೇಳ್ತಾ ಇವತ್ತಿನ ಈ ಸಭೆಯಲ್ಲಿ ನಾ ವಿಶ್ವ ಹಿಂದೂ ಜಿಲ್ಲಾ ಸಂಯೋಜಕರಾದಂತ ಅಜಿತ್ ಅವರೊಂದೆರಡು ಮಾತಾಡೋಕೆ ಕೇಳ್ಕೊಡ್ತೇನೆ.
ಪ್ರತಿಭಟನೆಗೆ ಕರೆ ಕೊಟ್ಟಾಗ ಎಲ್ಲರೂ ಕೂಡ ಭಾಗವಹಿಸಿದ್ದೀರಾ. ಎಲ್ಲರಿಗೂ ಮೊದಲಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಏನು ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಜಮ್ಮು ಕಾಶ್ಮೀರದಲ್ಲಿ ಆದಂತಹ ನಡೆದಂತಹ ಘಟನೆ, ಬಂಧುಗಳೇ, ನಾವು ಇಲ್ಲಿ ಜಾತಿ ಜಾತಿ ಅಂತ ಹೇಳಿ ಜಾತಿ ಆ ಸಂಘಟನೆ ಈ ಸಂಘಟನೆ ಜಾತಿ ಸಂಘಟನೆಗಳ ಮಧ್ಯೆ ಹೋಗ್ತಾ ಇದೀವಿ. ಆದ್ರೆ ಮುಸಲ್ಮಾನರು ಏನ್ ಮಾಡ್ತಿದ್ದಾರೆ, ನೀನೊಬ್ಬ ಹಿಂದೂ ಅಂತ ಹೇಳಿ ನಮ್ಮನ್ನು ಗುಂಡಿಕ್ಕಿ ಸಾಯಿಸುವ ಮಟ್ಟಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ನಾವು ಎಲ್ಲಿದ್ದೀವಿ ಅಂತ ಒಂಚೂರು ಯೋಚನೆ ಮಾಡಿ. ನೀವು ಜಾತಿ ಸಂಘಟನೆಯನ್ನು ಬಿಟ್ಟು ಮೊದಲು ಹಿಂದೂ ಸಂಘಟನೆಗೆ ಬೆಂಬಲ ಕೊಡುವ ರೀತಿಯನ್ನು ಮಾಡಿ. ಯಾಕೆಂದ್ರೆ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಆಗಿದೆ, ನಾಳೆ ದಿನ ನಮ್ಮ ಕಳಸದಲ್ಲೂ ಆಗುತ್ತೆ. ಈಗ ಮಹೇಶಣ್ಣ ಹೇಳಿದ್ರು ಕಳಸದಲ್ಲಿ ಇದ್ದಾರೆ ಅಂತ, ಅದು ಕಳಸದಲ್ಲಿ ನಿಜವಾಗಿ ಇದ್ದಾರೆ. ಆದ್ರೆ ನಮ್ಮ ಬೆಳ್ತಂಗಡಿ ಸಮೀಪ ಇರುವ ಸಂಸೆ ಗ್ರಾಮದಲ್ಲಿ ಭಾರಿ ಸೂಲಿಬೆಲೆ ವಿರುದ್ಧ ಭಾರಿ ಮಾತಾಡಿದಾನೆ ಒಬ್ಬ. ಸೂಲಿಬೆಲೆಯಿಂದ ಕ್ರೋಮ ಪ್ರಚೋದನೆ ಹೇಳಿಕೆ ಕೊಟ್ಟಿದ್ದಾರೆ, ಹಂಗಾಗಿ ಈ ತರ ಆಗಿದೆ ಅಂತ. ಆದ್ರೆ ಮೊನ್ನೆ ಒಬ್ಬ ಯಾರೋ ಸಮೀರ್ ಅಂತ ದೂತ, ಅವನು ನಮ್ಮ ಧರ್ಮಸ್ಥಳದ ಬಗ್ಗೆ ಭಾರಿ ಮಾತಾಡಿದಾನೆ. ನಾವು ಯಾರು ಹಿಂದೂಗಳು ಅವನ ಬಗ್ಗೆ ಕಮೆಂಟ್ ಹೊಡಿ ಹೊಡೆದಿಲ್ಲ, ನಾವೇನು ಆ ಸಮೀರಿಗೆ ಸಪೋರ್ಟ್ ಕೊಟ್ಟಿದ್ವಿ. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಏನಿದ್ರೆ ಅಂದ್ರೆ ಸುಲಿಬೆಲೆಗೆ ಬೈಯುವ ಪರಿಸ್ಥಿತಿ ಇಲ್ಲಿ ಬಂದಿದೆ. ಇವತ್ತು ಸುಲಿಬೆಲೆ, ನಾಳೆ ನಾವೇ ಯೋಚನೆ ಮಾಡಿ, ನಾಳೆ ನಮ್ಮ ನಾವು ಇರ್ತೀವಿ ಇಲ್ವೋ ಗೊತ್ತಿಲ್ಲ, ಆದ್ರೆ ಹಿಂದೂ ಸಂಘಟನೆ ಅಂತೂ ನಮ್ಮ ನಿಮ್ಮ ಜೊತೆ ಖಂಡಿತವಾಗಿ ಇರುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಬಂಧುಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಬಂದಿದ್ದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಧನ್ಯವಾದಗಳು. ಸಾಕಷ್ಟು ಸಮಯ ರಸ್ತೆ ತಡೆ ಮಾಡಿದ್ದಕ್ಕೆ ಕ್ಷಮೆಯನ್ನು ಕೇಳ್ತಾ, ಈಗ ಮಾವೂರು ರಸ್ತೆಯಲ್ಲಿ ಸಾಗಿ ಬಿಜೆಪಿ ಕಚೇರಿ ಹತ್ತಿರ ಕ್ಯಾಂಡಲ್ ಅನ್ನ ಹಚ್ಚೋ ಕಾರ್ಯಕ್ರಮದ ಎಲ್ಲರೂ ಭಾಗವಹಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
बोलो भारत माता के, बोलो भारत माता के, बोलो भारत माता के।
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.